ಸರ್ಕಾರದಲ್ಲಿ ವಿರೋಧ ಪಕ್ಷ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಆ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ಇರ್ಬೋದು ಅಥವಾ ರಾಜ್ಯಕ್ಕೆ ತೊಂದರೆ ಆದಾಗ, ಜನರಿಗೆ ತೊಂದರೆ ಆದಾಗ ಅದನ್ನ ಜೋರಾಗಿ ಪ್ರತಿಭಟಿಸುವಂತ ಹಕ್ಕು ವಿರೋಧ ಪಕ್ಷಕ್ಕೆ ಇರ್ತದೆ. ಆ ಮುಖಾಂತರ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನು ಕೂಡ ಮಾಡ್ತದೆ ವಿರೋಧ ಪಕ್ಷ. ಈ ಕಾರಣಕ್ಕೆ ನಿನ್ನೆ ಏನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ಆಯಿತು. ಪ್ರತಿಭಟನೆ ಆದಾಗ ನಮ್ಮ 18 ಜನ ಶಾಸಕರನ್ನ 6 ತಿಂಗಳ ಕಾಲ ಅಮಾನತು ಮಾಡಿದ್ದಾರೆ. ಒಂದು ದುರುದ್ದೇಶಪೂರಿತವಾಗಿ ಮಾಡಿದ್ದಾರೆ. ಅಂದ್ರೆ ಬರುವ ನನ್ನ ಲೆಕ್ಕದಲ್ಲಿ ಇನ್ನು ನೆಕ್ಸ್ಟ್ ಬರುವಂತಹ ಅಧಿವೇಶನ ಕೂಡ ಅವರಿಲ್ಲ. ಅದು ಆ ಭಾಗದ ಜನರಿಗೆ ಮಾಡಿದ ಅನ್ಯಾಯ. ಯಾಕಂದ್ರೆ ಆ ಭಾಗದ ಪ್ರತಿಯೊಂದು ಶಾಸಕರು ಆ ಭಾಗದ ಸಮಸ್ಯೆಯನ್ನ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಮಾತಾಡಬೇಕು. ಅಮಾನತು ಮಾಡಿದ್ರೆ ಮತ್ತೆ ಅಲ್ಲಿ ಸಮಸ್ಯೆ ಹೇಗೆ ಸ್ಪಂದಿಸುವಂಥದ್ದು? ಈ ಕಾರಣಕ್ಕೋಸ್ಕರ ಏನು 18 ಶಾಸಕರ ಅಮಾನತು ಮಾಡಿದ ದೊಡ್ಡ ತಪ್ಪು ಮಾಡಿದ್ದಾರೆ. ಅವರನ್ನ ಏನು ಅಮಾನತು ಮಾಡಿದ ಅದನ್ನು ತಕ್ಷಣಕ್ಕೆ ವಾಪಸ್ ತೆಗೊಳ್ಳೋ ಕೆಲಸವನ್ನು ಮಾಡಬೇಕು ಸರ್ಕಾರ. ಅದ್ರ ಜೊತೆಗೆ ವಿಧಾನ ಪರಿಷತ್ತಲ್ಲಿ ಕೂಡ ನಾವು ಕೆಲವೊಂದು ನಮ್ಮಲ್ಲಿ ಈಗ ಬಹುಮತ ನಮಗೆ ಕಡಿಮೆ ಉಂಟು, ಸಂಖ್ಯೆ ಕಡಿಮೆ ಉಂಟು ನಮ್ದು. ನಿನ್ನೆ ಬಿಲ್ಲನ್ನ ಏನು ಇಡೀ ಸಮಾಜವನ್ನು ಒಡೆಯುವಂತ ಬಿಲ್ಲನ್ನ ಪಾಸ್ ಮಾಡಿದರು. 4% ಮೀಸಲಾತಿಯನ್ನ ಮುಸಲ್ಮಾನರಿಗೆ ಕೊಡುವಂಥದ್ದು. ಅದರಲ್ಲಿ ನಾವು ಒತ್ತಾಯ ಮಾಡಿದೆವು, ನಮ್ಮೆಲ್ಲ ಹಿರಿಯ ನಾಯಕರು ಒತ್ತಾಯ ಮಾಡಿದರು. ಯಾವ ರೀತಿ ಅಂದ್ರೆ ಮುಸಲ್ಮಾನರಿಗೆ ಕೊಡಿ, ಅದರಲ್ಲಿ ಅತ್ಯಂತ ಬಡವರಿದ್ದಾರೆ, ಅದರಲ್ಲಿ ಬೇರೆ ಬೇರೆ ಸಣ್ಣ ಸಣ್ಣ ಜಾತಿ ಉಂಟು, ತೀರಾ ಕಡು ಬಡತನ ಇರುವಂತರಿಗೆ ಕೊಡಿ, ಕೇವಲ ಮುಸಲ್ಮಾನರಿಗೆ ಕೊಡಬೇಡಿ. ಆ ರೀತಿ ಮಾಡೋ ಮುಖಾಂತರ ಇಡೀ ಸಂವಿಧಾನ ವಿರೋಧವಾದ ಕೆಲಸವನ್ನು ನೀವು ಮಾಡ್ತಿದ್ದೀರಿ, ಮತ ಮತ್ತೆ ಧರ್ಮದ ಮಧ್ಯೆ ಒಡೆಯುವಂತ ಕೆಲಸವನ್ನು ಮಾಡ್ತಿದ್ದೀರಿ. ದಯವಿಟ್ಟು ಆ ರೀತಿ ಮಾಡಬೇಕು ನಾವು ರಿಕ್ವೆಸ್ಟ್ ಮಾಡಿದ್ರು ಕೂಡ ಅದನ್ನ ಬಿಲ್ಲನ್ನು ಪಾಸ್ ಮಾಡಿದ್ರು. ದುರದೃಷ್ಟವಶಾತ್ ನಾವು ನಮಗೆ ನಮ್ಮ ಮನಸ್ಸಿಗೆ ಯಾವ ರೀತಿ ಬಂತ, ನಮ್ಮ ಸಂಖ್ಯೆ ಕಡಿಮೆ ಉಂಟು, ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ನಮಗೆ. ಆ ಕಾರಣಕ್ಕೆ ನಾವು ಇದ್ದಾಗಲೂ ಪ್ರತಿಭಟಿಸಿದ್ರು ಕೂಡ ಅದನ್ನ ವಿರೋಧಿಸಿಯೇ ಪ್ರತಿಭಟನೆ ಮಧ್ಯದಲ್ಲಿ ಎಲ್ಲ ಬಿಲ್ಲನ್ನು ಪಾಸ್ ಮಾಡಿದ್ದಾರೆ. ನಾನನ್ನೋದು ಇಲ್ಲಿ ಒಮ್ಮೆ ಸರ್ಕಾರ ಬಂದ ನಂತರ ಆ ಸರ್ಕಾರ ಎಲ್ಲ ಜನರ ಸರ್ಕಾರ, ಕೇವಲ ಮುಸಲ್ಮಾನರ ವೋಟ್ ಬ್ಯಾಂಕ್ಗೋಸ್ಕರ ಅವರನ್ನು ಕೂಡ ಸರಿದಾರಿ ತರುವ ಕೆಲಸ ಮಾಡುವುದಿಲ್ಲ. ನಾನು ಯಾಕೆ ಮಾತನ್ನಂತೇನೆಂದ್ರೆ ಅಲ್ಲಿ ಸಣ್ಣ ಸಣ್ಣ ಜಾತಿ ಉಂಟು ಮುಸಲ್ಮಾನರಲ್ಲಿ ಕೂಡ, ಬೇರೆ ಬೇರೆ ಅಂದ್ರೆ ಇನ್ನೂ ತುಂಬಾ ಮೇಲ್ವರ್ಗಕ್ಕೆ ಬರುವಂತ ಜಾತಿ ಉಂಟು. ಅವರು ಸಮಾಜದ ತುಂಬಾ ಕಟ್ಟ ಕಡೆಯಲ್ಲಿದ್ದಾರೆ, ಅವರಿಗೆ ನ್ಯಾಯ ಕೊಡಲಿಲ್ಲ ಇವರು. ಕೇವಲ ಮುಸಲ್ಮಾನರನ್ನ ವೋಟ್ ಬ್ಯಾಂಕ್ ಅನ್ನಾಗಿ ಮಾಡಿಕೊಂಡು ಏನು ಸರ್ಕಾರ ಬರಬೇಕಾದ್ರೆ ನಾವು ಬಜರಂಗದಳ ಬ್ಯಾನ್ ಮಾಡ್ತೇವೆ, ಗೋಹತ್ಯೆ ನಿಷೇಧ ವಾಪಸ್ ತೆಗಿತೀವಿ, ಮತಾಂತರ ಕಾಯ್ದೆ ವಾಪಸ್ ತೆಗಿತೀವಿ ಅಂತ ಅದ್ರ ಜೊತೆಗೆ ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟರು. ಈಗ SC, SP, TSP ಹಣವನ್ನು ಅದಕ್ಕೆ ಉಪಯೋಗ ಮಾಡಿದ್ದಾರೆ ಗ್ಯಾರಂಟಿಗೋಸ್ಕರ. ನಾನನ್ನೋದು ರಾಜ್ಯದ ಜನತೆ ಇದನ್ನ ಭಾರಿ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ, ತಮ್ಮ ಮನಸ್ಸಿಗೆ ತಗೊಂಡಿದ್ದಾರೆ. ಮುಂಬರುವ ಸಲದಲ್ಲಿ ಸರ್ಕಾರಕ್ಕೆ ಅಂದ್ರೆ ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರ ಏನುಂಟ ಮುಂಬರುವ ಜನತೆ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಆ ಮುಖಾಂತರ ಮುಂದಕ್ಕೆ ಬಿಜೆಪಿ ಸರ್ಕಾರ ಬರ್ತದೆ, ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ರಾಜ್ಯದ ಅಭಿವೃದ್ಧಿಗೆ ನಾವು ಪ್ರಯತ್ನ ಮಾಡ್ತೇವೆ.